ಇನ್ನು ಬಾಗಲಕೋಟೆ ಮಾತ್ರ ಸೀಮಿತವಾಗಿರುವಂಥದ್ದಲ್ಲ, Mandya ದಲ್ಲೂ ಕೂಡ ಘರ್ಷಣೆ ನಡೆದಿದೆ. ಬಸವನಪುರದಲ್ಲಿ JDS ಮತ್ತು Sumalatha ಬೆಂಬಲಿಗರ ನಡುವೆ ಘರ್ಷಣೆ ನಡೆದಿರುವಂಥದ್ದು. Sumalatha ಬೆಂಬಲಿಗರ ಮೇಲೆ ಹಲ್ಲೆ ಕೂಡ ನಡೆದಿದೆ. Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ Basavanapura ಗ್ರಾಮದಲ್ಲಿ ಕಾರ್ಯಕರ್ತರ ನಡುವೆ ಗದ್ದಲ ಗಲಾಟೆ ನಡೆದಿರುವಂಥದ್ದು. ಬಸವನಪುರದ ಮತಗಟ್ಟೆ ಸಂಖ್ಯೆ 107ರಲ್ಲಿ ಹೊಡೆದಾಟನೇ ನಡೆದಿದೆ ಅನ್ನುವಂಥ ಸುದ್ದಿ ಬಂದಿರುವಂಥದ್ದು. ಪೋಲಿಂಗ್ ಏಜೆಂಟ್ ಚನ್ನಬಸವಣ್ಣ ಅವರ ಶರ್ಟ್ ಹರಿದು ಹಲ್ಲೆ ಮಾಡಲಾಗಿದೆ. ಆದರೆ ಆಶ್ಚರ್ಯಕರ ಸಂಗತಿ ಅಂತಂದರೆ ಇದನ್ನೆಲ್ಲ ನೋಡ್ತಿದ್ದಂಥ ಒಬ್ಬ ಪೊಲೀಸ್ ಪೇದೆ ಕೂಡ ಪಾಪ ಸುಮ್ಮನೆ ನಿಂತಲ್ಲೇ ನಿಂತಿದ್ದರು, ಬಿಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಅನ್ನುವಂಥ ಒಂದು ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ Basavanapura ಗ್ರಾಮದಲ್ಲಿ ಕಾರ್ಯಕರ್ತರ ನಡುವೆ ಗದ್ದಲ ಗಲಾಟೆ ನಡೆದಿದೆ.
ಅಲ್ಲ ಸರ್, ನೀವ್ ಹೇಳಿ ಯಾರ್ದು ನ್ಯಾಯ? ನಾ ಏನ್ ತಪ್ಪು ಕೇಳಿದ್ನ?